ನೋಡಿ, ಅಮಟೆಕಾಯಿ ತಂದದ್ದು 2 ಕೆಜಿ ಅಮಟೆಕಾಯಿ ಉಂಟು ಇದರಲ್ಲಿ. ನಾವೊಂದು ಉಪ್ಪಿನಕಾಯಿ ಮಾಡುವ ಅಂತೇಳಿ. ನನ್ನ ದೊಡ್ಡಮ್ಮ ಇದ್ದಾರೆ ಇವತ್ತು Kinis Vasariಯಲ್ಲಿ, ವಸಂತಿ ಶೆಣೈಯವರು. ಇವರು ಉಪ್ಪಿನಕಾಯಿ ಇವರದಂತ ಹೇಳಿದ್ರೆ ಭಾರಿ ಹೆಸರುವಾಸಿ ಅಂತ ಹೇಳ್ಬೋದು. ಭಯಂಕರ ಫೇಮಸ್ ಇವರ ಉಪ್ಪಿನಕಾಯಿ. ಹಾಗೆ ಇವರ ಹತ್ರ ನಾನೊಂದು ಮಳೆಗಾಲಕ್ಕೆ 2 ಕೆಜಿಯ ಒಂದು ಅಂಬಡೆ, ಈ ambadi ಅಂತ ಹೇಳುವಂಥದ್ದು ನಾವಂದ್ರೆ ಗೊರಟಾಗಿರುವುದಿಲ್ಲ ಇದರಲ್ಲಿ, ಬರೀ ಸಣ್ಣದು ಮಿಡಿ, ಅಮಟೆಕಾಯಿ ಇದ್ದು ಮಿಡಿ.
ಅಮಟೆಕಾಯಿ. ಅಮಟೆಕಾಯಿ.
ಹಾಗೆ ಇದ್ರದೊಂದು ಉಪ್ಪಿನಕಾಯಿ ಮಾಡುವ ಅಂತೇಳಿ. ಅವರದ್ದು ಮಸಾಲೆ ಅದು ಭಾರಿ ಚೆಂದಾಗ್ತದೆ. ಹಾಗೆ ಅವರ ನೇತೃತ್ವದಲ್ಲಿ ಅವರ ಒಂದು
ಉಪ್ಪಿನಕಾಯಿ.
ಉಪ್ಪಿನಕಾಯಿ ಇವತ್ತು ವಸಂತಿ ಶೆಣೈಯವರ ಅಮಟೆಕಾಯಿ ಉಪ್ಪಿನಕಾಯಿ ಇವತ್ತು ಮಾಡುವಂಥದ್ದು. ಇಲ್ಲಿಗೆ ಎಂತ ಎಲ್ಲ ಮಾಡ್ಬೇಕು ಹೇಳಿ ಇದು?
ತೊಳೆದು ಬಟ್ಟೆಯಲ್ಲಿ ಇದು ಒರೆಸಿ ಒಂದು ಸ್ವಲ್ಪ ಹಾಕಿ ಮೆದ್ರೆ ಮೇಲೆ, ಬಟ್ಟೆ ಮೇಲೆ ಹಾಕಿಟ್ರೆ ಪಸೆ ಎಲ್ಲ ಹೋಗ್ಬೇಕು, ನೀರಿನ ಪಸೆ ಇರಬಾರ್ದು.
ಬಟ್ಟೆ ಮೇಲೆ
ಉಪ್ಪಿನಕಾಯಿ ಹಾಳಾಗ್ತದೆ.
ಹರಡಿ ಇಡಬೇಕು ಅಲ್ಲ?
ಹೌದು, ನೀರಿನ ಪಸೆ ಇದ್ರೆ ಉಪ್ಪಿನಕಾಯಿ ಹಾಳಾಗ್ತದೆ.
ಹೌದು, ನೀರಿನ ಪಸೆ ಇಲ್ಲದಾಗೆ ನೋಡ್ಕೊಳ್ಬೇಕು.
ಹೋಗ್ತದೆ ಆಯಿತು.
ಈ ಥರ ಸ್ವಲ್ಪ ಹೊತ್ತು ಹರಡಿ ಇಡಬೇಕು, ಒಳ್ಳೆ ಪಸೆ ಎಲ್ಲ ಆಗ ಹೋಗ್ತದೆ.
ನೀರಿನ ಪಸೆ ಇರಬಾರ್ದು ಚೂರು. ಉಪ್ಪಿನಕಾಯಿ ಮಾಡಲಿಕ್ಕೆ 1.5 ಪಾವು ಉಪ್ಪಿನ ನೀರು ಇಟ್ಟು.
ಫ್ರೆಂಡ್ಸ್, ಇವಾಗ ಒಂದು ತೋಪಲ್ಲಿ ದೊಡ್ಡಮ್ಮ 1.5ರಿಂದ 1 ಪಾವಷ್ಟು ಕಲ್ಲುಪ್ಪನ್ನು ತಗೊಂಡು ಅದಕ್ಕೆ ನೀರನ್ನು ಹಾಕಿ ಒಂದು ದೊಡ್ಡ ತೋಪಲ್ಲಿ ಇದನ್ನು ಕುದಿಸ್ಲಿಕ್ಕೆ ಇಡ್ತಾ ಇದ್ದೇವೆ ಇಲ್ಲಿ. ಅಂದರೆ ನಮ್ಗೆ ಎರಡು ಬಗೆಯ ಉಪ್ಪಿನಕಾಯಿ ಇದೆ, ಮಾವಿನಕಾಯಿ ಮತ್ತು ಹಾಗೆ ಅಮಟೆಕಾಯಿ ಇದ್ದು. ಸಪೋಸ್ ನೀರು ಉಳಿದ್ರೆ ಅದು ಯೂಸ್ ಆಗ್ತದೆ.
ಈಗ ಉಪ್ಪಿನಕಾಯಿ ಮಾಡಲಿಕ್ಕೆ ಎಂತೆಲ್ಲ ಬೇಕಂತ ಹೇಳ್ತೇವೆ. ಅರಸಿನ, ಇಂಗು.
ಅರಶಿನ ಎಷ್ಟು ತಗೊಂಡಂತ ಹೇಳಿ?
ಒಂದು ಚಮಚ ಹಾಕಿದ್ದೇನೆ ಅಂದಾಜಿಗೆ, ಸ್ವಲ್ಪ ಉಪ್ಪಿನಕಾಯಿ. ಇದು ಸಾಸಿವೆ
ಅರ್ಧ ಗ್ಲಾಸ್.
ಒಂದು,
ಅರ್ಧ ಗ್ಲಾಸ್ನಷ್ಟು ಸಾಸಿವೆ, 1 ಸ್ಪೂನ್ನಷ್ಟು ಅರಿಶಿನ, ಸ್ವಲ್ಪ ಇಂಗು.
ಹೌದು, ಒಂದು 1/4 ಕೆಜಿಯಷ್ಟು ಮೆಣಸು.
ಇದು ಉಡುಪಿ ಮೆಣಸಲ್ಲ, ಬ್ರಹ್ಮಾವರ ಮೆಣಸು.
ಬ್ರಹ್ಮಾವರ ಮೆಣಸು. ಇದು
ಇದು ಹಾಕೋದ್ರಿಂದ ಎಂತ ಉಪ್ಪಿನಕಾಯಿ ಒಳ್ಳೇದಾಗ್ತದ? ಅದೇ ಮೆಣಸು ಬೇಕು ಹೇಳಿದ್ರಲ್ಲ ನೀವು.
ಹಾಂ ಅದೇ ಮೆಣಸು ಹಾಕಿದರೆ ಉಪ್ಪಿನಕಾಯಿ ಒಳ್ಳೇದಾಗ್ತದೆ. ಒಂದು ಖಾರ ಎಲ್ಲ ಆಗುದಿಲ್ಲ ತುಂಬ, ಜೀವಕ್ಕೆಲ್ಲ ಒಳ್ಳೆಯದು.
ಹೌದು, ಆರೋಗ್ಯಕ್ಕೆ ಸಹ ಒಳ್ಳೆಯದು.
ಇವು ಮೆಣಸು ಆರೋಗ್ಯಕ್ಕೆಲ್ಲ ಒಳ್ಳೆಯದು.
ಹೌದು, ಅದಕ್ಕೆ ಇವರು ದೊಡ್ಡಮ್ಮನಂದು ಯಾವಾಗಲೂ ಉಪ್ಪಿನಕಾಯಿ ಮಾಡೋದಾದ್ರೆ ಉಡುಪಿ ಮೆಣಸೇ ಯೂಸ್ ಮಾಡೋದಲ್ಲ.
ಹೌದು, ಇದೆ. ಹಾಂ, ಮಿಶ್ರ ಮೆಣಸು.
ಉಡುಪಿ ಬ್ರಹ್ಮಾವರ ಮೆಣಸು ಆಯಿತು. ಈಗ ಇಷ್ಟು ಅಮಟೆಕಾಯಿ, ಇದು 2 ಕೆಜಿ ಉಂಟು, ನಿನ್ನೆ ತೋರಿಸಿದ್ದೇವೆ ನಾವು.
ಹೌದು ಹೌದು.
ಈಗ ಆಯಿತು, ಮಾಡಿ. ಫಸ್ಟಿಗೆ ಎಂತ ಮಾಡಬೇಕು?
ಇದನ್ನು ಹಾಕಿ ಪುಡಿ ಮಾಡಬೇಕು.
ಫ್ರೆಂಡ್ಸ್, ಗುಂಟೂರು ಮೆಣಸಲ್ಲಿ, ರಾಮನಾಡು ಮೆಣಸಲ್ಲೆಲ್ಲ ಕೂಡ ಉಪ್ಪಿನಕಾಯಿ ಮಾಡ್ಬೋದು. ಮೆಣಸನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಮತ್ತೆ ಯೂಸ್ ಮಾಡಿ. ಹಸಿ ಮೆಣಸು ಹುರಿಲಿಕ್ಕಿಲ್ಲ. ಮೆಣಸನ್ನು ಬಿಸಿಲಲ್ಲಿ ಒಣಗಿಸಿ ಮಿಕ್ಸಿ ಜಾರಲ್ಲಿ ಹಾಕಿ ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು, ಬೇಗ ಪುಡಿ ಆಗ್ತದೆ.
ನೀರು ಹಾಕಿ ಸಣ್ಣ ಮಾಡಿ.
ಇದು ಹಾಕುದಾ?
ಇದು ಇಂಗು, ಸಾಸಿವೆ, ಸಾಸಿವೆ ಮತ್ತೆ ಹುಡಿ ಮಾಡಿ ಹಾಕಿ ಅದರಲ್ಲಿ.
ಅಲ್ಲ, ಒಮ್ಮೆ ಇದು ಹಾಕಿ ಹುಡಿ ಮಾಡುವ, ಮತ್ತೆ ನೀರು ಹಾಕುವ.
ಹ್ಞೂ, ಆಯಿತು.
ಸಾಸಿವೆ ಹಾಕಿ ಇನ್ನೊಮ್ಮೆ ಹುಡಿ ಮಾಡ್ಕೊಳ್ಳುವ.
ಹಾಂ, ಆಯ್ತು.
ಈಗ ಇದು ಒಳ್ಳೆ ನೈಸ್ ಪೌಡರ್ ಆಗಿದೆ.
ಹ್ಞೂ, ಇನ್ನು ನೀರು ಹಾಕಿ ಉಪ್ಪಿನಾರು ಹಾಕಿ ಸ್ವಲ್ಪ ಸಣ್ಣ ಮಾಡಿದರೆ ಆಯಿತು.
ಈಗ ಇದು ಅಲ್ಲಿ ಕಂಪ್ಲೀಟ್ ಆಗಿ ತಣಿದು ಬಿಸಿಯಾಗಿ ಆರಿದ ಇದು ಉಪ್ಪಿನ ದ್ರಾವಣ ಬಿಸಿ ಮಾಡಿದ್ದಲ್ಲ, ಹಾಗೆ ಇದೀಗ ಕಂಪ್ಲೀಟ್ ಆಗಿ ತಣ್ದಿದೆ.
ಹಾಕಿ. ಹಾಂ, ಹೌದು ಹೌದು, ಬೇಕಾದಷ್ಟು ಹಾಕೋದು.
ಇದನ್ನ ಹಾಕಿ ಈಗ ಮಿಕ್ಸಿ ಮಾಡ್ಬೇಕು ಇನ್ನೊಮ್ಮೆ ಮಸಾಲೆ. ಹಾಕಿ ಅದನ್ನು ಆದಷ್ಟು ಇದಕ್ಕೆ ಎಲ್ಲ ತಣ್ಣೀರು ಯಾವುದು ಕೂಡ ತಾಗಿಸದೆ ಮಾಡಬೇಕು. ನಾವು ಇದಕ್ಕೆ ಇಲ್ಲಿ ರುಬ್ಲಿಕ್ಕೆ ಹಾಕುವಂಥದ್ದು ಕೂಡ ಅಷ್ಟೇ, ಬಿಸಿ ಮಾಡಿ ತಣಿದ ನೀರನ್ನ, ಬಿಸಿ ಉಪ್ಪಿನ ನೀರು ಇದು ತಣ್ಣದ್ದು, ಇದನ್ನ ಹಾಕಿ ಮಾಡುವಂಥದ್ದು ನೋಡಿ.
ನೆಕ್ಸ್ಟ್ ಗದೆಗೆ
ಗಲ್ ಗಲ್.
ಈಗ ನೀರು ಹಾಕಿ ಮಿಕ್ಸ್ ಮಾಡಿ ಪುನಃ ಒಂದು ಎರಡು ಸುತ್ತು ತೆಗಿಬೇಕು.
ಇವಾಗ ಒಂದೆರಡು ಮೂರು ರೌಂಡ್ ಇನ್ನೊಮ್ಮೆ ಮಿಕ್ಸಿ ಮಾಡ್ಕೊಂಡು ತರ್ತೇನೆ. ಇದು ತರ್ತರಿಯಾಗಿರುವಂಥದ್ದು ಸ್ವಲ್ಪ ಉಪ್ಪಿನಕಾಯಿ, ಅಂದರೆ ತುಂಬ ನುಣ್ಣಗೆ ಸಹ ಒಳ್ಳೆಯದಾಗೋದಿಲ್ಲ, ತುಂಬ ತರ್ತರಿ ಸಹ ಒಳ್ಳೆಯದಾಗೋದಿಲ್ಲ, ಮೀಡಿಯಮ್ ಹಾಗೆ ಇರ್ತದೆ ತರ್ತರಿ. ಈಗ ಇದು ಮಿಕ್ಸಿ ಮಾಡಿ ಆಯಿತು, ಉಪ್ಪಿನ ನೀರನ್ನು ಹಾಕಿ.
ಹ್ಞೂ, ಆಯ್ತು. ಇನ್ನು ಅದಕ್ಕೆ ಅಮಟೆಕಾಯಿ ಹಾಕಿ ಸರಿ ಮಾಡಬೇಕು, ನೀರು ಹಾಕಿ ಸ್ವಲ್ಪ.
ಇನ್ನು ಬೆರೆಸಿ ಮಿಕ್ಸ್ ಮಾಡಿದರೆ ಆಯಿತು. ಅಮಟೆಕಾಯಿ ಉಂಟಲ್ಲ, ಇದನ್ನೀಗ ರಪ ರಪ ಕಟ್ ಮಾಡಿ ಕೊಡ್ತೇನೆ, ಆಯಿತು. ಮತ್ತೆ ಮಿಕ್ಸ್ ಮಾಡುವ. ಫ್ರೆಂಡ್ಸ್, ಇವಾಗ ಅಮಟೆಕಾಯಿ ಕಟ್ ಮಾಡಲಿಕ್ಕೆ ಕೂತಿದ್ದೇನೆ. ಇದನ್ನೀಗ ಚೆಂದ ಮಾಡಿ ಉಪ್ಪಿನಕಾಯಿ ಕಟ್ ಮಾಡುವ. ಗೊರಟಾಗಿದೆ ಸ್ವಲ್ಪ ಸ್ವಲ್ಪ, ಹಾಗೆ ಬಾರಿ ಗಟ್ಟಿ ಉಂಟು ಕಟ್ ಮಾಡಲಿಕ್ಕೆ. ಕೆಲವದ್ರಲ್ಲಿ ಗೊರಟಿಲ್ಲ, ಕೆಲವದ್ರಲ್ಲಿ ಗೊರಟುಂಟು. ಬಟ್ ಏನೇ ಆಗಲಿ ಉಪ್ಪಿನಕಾಯಲ್ಲಿ ಗೊರಟಿದ್ದದ್ದು ಕೂಡ ಮಿಕ್ಸ್ ಎಲ್ಲ ಆದಾಗ ಅದು ಜಗ್ದು ಜಗ್ದು ತಿನ್ಲಿಕ್ಕೆ ಭಾರಿ ಚಂದ ಆಗ್ತದೆ. ಇದು ನೋಡಿ ಹೀಗೆ ಜಸ್ಟ್ ನಾನಂದ್ರೆ ಸ್ವಲ್ಪ ದೊಡ್ಡ ದೊಡ್ಡದೇ ತುಂಡು ಮಾಡ್ತಿದ್ದೇನೆ ಅಮಟೆಕಾಯಿ, ಯಾಕಂದ್ರೆ ಅಮಟೆಕಾಯಿ ಬೇಗ ಅದು ಸಣ್ಣ ಇಷ್ಟೇ ಸಣ್ಣದಾಗ್ತದೆ ಮತ್ತೆ ಉಪ್ಪಿನಕಾಯಲ್ಲಿ ತುಂಬ ಸಮಯದ ನಂತರ. ಹಾಗೆ ಇದೀಗ ಮಳೆಗಾಲಕ್ಕೆ ಒಂದು ರೆಡಿ ಮಾಡಿ ಇಡೋದು ಉಪ್ಪಿನಕಾಯಿ, ಇದೀಗ ಮುಟ್ಲಿಕ್ಕಿಲ್ಲ ಮಳೆಗಾಲಕ್ಕೆ ನಮಗೆ. ಫ್ರೆಂಡ್ಸ್, ಇವಾಗ ಅಮಟೆಕಾಯಿ ಎಲ್ಲ ಕಟ್ ಮಾಡಿ ಆಯಿತು. ಇದಕ್ಕೆ ರುಬ್ಬಿರುವಂಥ ಮಸಾಲೆಯನ್ನು ಕೂಡ, ಉಪ್ಪಿನಕಾಯಿಯ ಮಸಾಲೆ ಸ್ವಲ್ಪ ತರ್ತರಿ ಅಂತ ಹೇಳಿದೆಲ್ಲ, ಹಾಗೆ ಅದನ್ನು ಹಾಕಿ ಭಾರಿ ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು ಮಸಾಲೆ. ಇದನ್ನು ಹಾಕಿ ಇದಕ್ಕೆ ಮಿಕ್ಸಿ ಜಾರ್ಗೆ ಕೂಡ ನೋಡಿ ಇಲ್ಲಿ ಯಾವುದೇ ತಣ್ಣೀರು ಹಾಕಲಿಲ್ಲ. ಇದಕ್ಕೆ ಉಪ್ಪಿನಕಾಯಿಗೆ ಯೂಸ್ ಮಾಡುವಂಥದ್ದೇ ನಾವು ಕುದಿಸಿ ಆರಿದ ಉಪ್ಪಿನ ನೀರು, ಇದನ್ನು ಹಾಕಿಯೇ ಇಲ್ಲಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ದೊಡ್ಡಮ್ಮ. ಮಿಕ್ಸಿ ತೊಳೆದ ನೀರಾಗಿ ಅದನ್ನೇ ಯೂಸ್ ಮಾಡ್ತಾ ಇದ್ದಾರೆ.
ಹಾಗೆ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ ಮಸಾಲೆ ಜೊತೆ. ಹಾಗೆ ಇದನ್ನು ಒಂದು ಗ್ಲಾಸ್ ಜಾರ್ಗಳಲ್ಲಿ ಇಲ್ಲ ಭರಣಿ ಸಿಗ್ತದಲ್ಲ ಪಿಂಗಾಣಿದು, ಅದರಲ್ಲೆಲ್ಲ ಹಾಕಿ ಸ್ಟೋರ್ ಮಾಡಿ ಇಟ್ಟರೆ ಒಂದೆರಡು ವರ್ಷದವರೆಗೆ ಉಪ್ಪಿನಕಾಯಿ ಏನಾಗೋದಿಲ್ಲ. ಹಾಗೆ ಮಳೆಗಾಲಕ್ಕೆ ಅಮಟೆಕಾಯಿ ಈಗ ಫಸ್ಟ್ ಬರ್ತಾ ಇದೆ, ಅದರಲ್ಲಿ ಗೊರಟೆಲ್ಲ ಕಡಿಮೆ ಇರುವಂಥದ್ದು. ಹಾಗೆ ಇವಾಗಲೇ ತಂದು ಈ ರೀತಿ ಉಪ್ಪಿನಕಾಯಿ ಮಾಡಿಟ್ಟರೆ ಒಂದು ಯೋಚನೆ ಇರುವುದಿಲ್ಲ. ಮಳೆಗಾಲದಲ್ಲಿ ಗಂಜಿಗೆ ಒಂಚೂರು ಉಪ್ಪಿನಕಾಯಿ ಹಾಕಿ ಊಟ ಮಾಡಿದರೆ ಫಸ್ಟ್ ಕ್ಲಾಸ್ ಆಗಿರ್ತದೆ. ಹಾಗೆ ಇಲ್ಲಿ ಇಷ್ಟು ಉಪ್ಪಿನಕಾಯಿ ಆಗಿದೆ. ನಾವಿದನ್ನು ತೆಗೆದು ದೊಡ್ಡ ಬಾಟ್ಲಲ್ಲಿ ಸಹ ಹಾಕಿ ಇಟ್ಟಿದ್ದೇವೆ, ದೊಡ್ಡ ಗ್ಲಾಸ್ ಜಾರಲ್ಲಿ. ಇದೀಗ ನಿತ್ಯಕ್ಕೆ ಅಂತೇಳಿ ಸಣ್ಣದೊಂದು ಜಾರಲ್ಲಿ ಈಗ ತೆಗೆದದ್ದು. ಹಾಗೆ ನನ್ನ ಹಸ್ಬೆಂಡಿಗೆ ಮಗಳಿಗೆಲ್ಲ ಭಾರಿ ಇಷ್ಟ. ನೋಡಿ, ಇಷ್ಟು ಒಳ್ಳೆ ಉಪ್ಪಿನಕಾಯಿ ಅಂತೇಳಿದರೆ ಅವರು ಮಾಡುವಂಥ ಉಪ್ಪಿನಕಾಯಿ ಫಸ್ಟ್ ಕ್ಲಾಸ್ ಆಗಿರ್ತದೆ. ದೊಡ್ಡಮ್ಮನ ಉಪ್ಪಿನಕಾಯಿ ಅಂದರೆ ಭಾರಿ ಫೇಮಸ್ ನಮ್ಮ ಫ್ಯಾಮಿಲಿಯಲ್ಲೇ. ಹಾಗೆ ಇಲ್ಲೀಗ ನನಗೆ ಎಡಿಟ್ ಮಾಡುವಾಗಲೂ ಇದೀಗ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಸಖತ್ತಾಗಿದೆ ಉಪ್ಪಿನಕಾಯಿ. ಹಾಗೆ ಅದರ ರಸ ಎಲ್ಲ ನಮಗೆ ಶಾವಿಗೆ, ನೀರು ದೋಸೆ ಅದಕ್ಕೆಲ್ಲ ಮಾಡಿದರೆ ನಾನು ಹೆಚ್ಚಾಗಿ ಪುಂಡಿ ಎಲ್ಲ ಇರ್ತದಲ್ಲ, ಅದಕ್ಕೆ ಉಪ್ಪಿನಕಾಯಿಯನ್ನೇ ಯೂಸ್ ಮಾಡುವಂಥ, ಅದರ ರಸವನ್ನೇ ಹಾಕಿ ತಿನ್ನುವಂಥದ್ದು. ಹಾಗೆ ಇವತ್ತು ದಾಲ್ ಮತ್ತು ಜುಗುಜ್ಜೆ ಪೋಡಿ ಮಾಡಿದ್ದೆ, ಅದಕ್ಕೆ ಈ ಉಪ್ಪಿನಕಾಯಿ. ಈಗ ಒಂದು ದಿನ ನಾವು ಹಾಗೆ ಮಿಕ್ಸ್ ಮಾಡಿ ಹೊರಗಡೆ ಇಟ್ಟದ್ದು, ಹಾಗೆ ಒಂದೆರಡು ದಿನ ಆಮೇಲೆ ಅದನ್ನು ತೆಗೆದು ನಾವು ಈ ರೀತಿ ಗ್ಲಾಸ್ ಜಾರಲ್ಲಿ ಹಾಕಿ ಇಟ್ಟದ್ದು. ಓಕೆ, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care. Friends, ನೀವು ದೊಡ್ಡ ತೋಪಲ್ಲಿ ಉಪ್ಪಿನ ನೀರನ್ನು ಮಾಡಿಕೊಂಡದ್ದು ನೋಡಿದ್ರಿ ಉಪ್ಪಿನಕಾಯಿಗೆ. ಹಾಗೆ ಇದಿಷ್ಟು ಉಳಿದಿದೆ, ಇದನ್ನೀಗ ನಮಗೆ ನೆಕ್ಸ್ಟ್ ಮಾವಿನಕಾಯಿದು ಉಪ್ಪಿನಕಾಯಿ ಎಲ್ಲ ಮಾಡಲಿಕ್ಕುಂಟು, ಆವಾಗ ಯೂಸ್ ಆಗ್ತದೆ, ಹಾಗೆ ತೆಗೆದಿಟ್ಟದ್ದು.